ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ ಅಲ್ವಾ, ನಾನು ಕೂಡ ಏನಾದರೂ ಮಾಡಬೇಕು ಅಂತ. ನನ್ನ ಎಜುಕೇಷನ್ ಕಂಪ್ಲೀಟ್ ಆಗ್ತಿದ್ದಂಗೆ ನನಗೆ ಮದುವೆ ಫಿಕ್ಸ್ ಆಯಿತು. ನಾನು ಈ ಒಂದು ವಿಡಿಯೋನ ಶುಕ್ರವಾರ ಶೂಟ್ ಮಾಡ್ತಿರೋದ್ರಿಂದ ಗಂಡ ಹೆಂಡತಿ ಒಟ್ಟಿಗೆ ಪೂಜೆ ಮಾಡೋದ್ರಿಂದ ಆ ಮನೆಗೆ ಶ್ರೇಯಸ್ಸು ಜಾಸ್ತಿ ಅಂತ ಹೇಳಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲೈಫಲ್ಲಿ ಏನೇ ಕಷ್ಟ ಬಂದರೂ ಕೂಡ ನಮ್ಮ ಮುಖದಲ್ಲಿ ಯಾವಾಗಲೂ ಒಂದು ಸ್ಮೈಲ್ ಇರಲಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ನನ್ನ ಒಂದು ಥಂಬ್ನೈಲಲ್ಲಿ ಗೊತ್ತಾಗಿರುತ್ತೆ ಇದು ನನ್ನ ಫಸ್ಟ್ ಲೆಂತಿ ವ್ಲಾಗ್ ಅಂತ. ಹೌದು, ಈ ನನ್ನ ಫಸ್ಟ್ ಲೆಂತಿ ವ್ಲಾಗಲ್ಲಿ ನನ್ನ ಕಿರು ಪರಿಚಯನ ನಿಮ್ಮ ಜೊತೆ ಮಾಡ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನು ಯಾಕೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಒನ್ ಮಂತ್ ಹತ್ತತ್ರ ಆಗಿದೆ. ಇಷ್ಟು ದಿನ ಮಿನಿ ವ್ಲಾಗ್ಸ್ನ ಮಾತ್ರ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಇನ್ಮೇಲೆ ಲೆಂತಿ ವ್ಲಾಗ್ಸ್ನ ಕೂಡ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ನನ್ನ ಒಂದು ಮಿನಿ ವ್ಲಾಗ್ಸ್ನ ಇಷ್ಟಪಡ್ತಿರೋ ನೀವೆಲ್ಲ ನನ್ನ ಒಂದು ಲೆಂತಿ ವ್ಲಾಗ್ಸ್ನ ಕೂಡ ಇಷ್ಟಪಟ್ಟು ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ ಅಲ್ವಾ, ನಾನು ಕೂಡ ಏನಾದರೂ ಮಾಡಬೇಕು ಅಂತ. ಹಾಗಾಗಿ ಈಗಿನ ಜನ್ರೇಷನಲ್ಲಿ ಈ ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿ ಹೆಣ್ಮಕ್ಳಿಗೆ ಸಿಕ್ಕಿದೆ. ಹಾಗಾಗಿ ನನಗೂ ಕೂಡ ಮುಂಚೆಯಿಂದನೂ ಒಂದು ಕನಸಿತ್ತು, ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ. ಬಟ್ ಹೇಗೆ ಮಾಡೋದು, ಹೆಂಗೆ ಮಾಡೋದು ಅನ್ನೋ ಒಂದು ಮುಜುಗರ ಫೀಲ್ ಕೂಡ ಇತ್ತು. ಏನಾದರೂ ಅನ್ಕೋಬಿಡ್ತಾರೇನೋ, ಯಾರಾದರೂ ಏನಾದರೂ ಅಂದ್ಬಿಟ್ರೆ ಅನ್ನೋ ಒಂದು ಭಯ ಕೂಡ ಇತ್ತು. ಆದರೆ ಅದಕ್ಕೆಲ್ಲ ಒಂದು ಇವಾಗ ಫುಲ್ ಸ್ಟಾಪ್ ಇಟ್ಟು ನಾನು ಆ ಕನಸನ್ನ ನನ್ಸು ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈ ನನ್ನ ಕನಸಿಗೆ ನನ್ನ ಫ್ಯಾಮಿಲಿ ಹಾಗೆ ನನ್ನ ಹಸ್ಬೆಂಡ್ ಸಪೋರ್ಟ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ಪ್ಲಾಟ್ಫಾರ್ಮ್ನ ಚೂಸ್ ಮಾಡ್ಕೊಂಡಿದ್ದೀನಿ. ನನ್ನ ಈ ಒಂದು ವಿಡಿಯೋ ನೋಡ್ತಿರೋ ನಿಮಗೆಲ್ಲ ನಾನು ಹೇಳೋದಿಷ್ಟೇ, ನಿಮಗೂ ಸಹ ಯಾವುದಾದ್ರೂ ಪ್ಲ್ಯಾಟ್ಫಾರ್ಮಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ಏನಾದರೂ ಅಂತಾರೇನೋ ಅನ್ಕೋತಾರೇನೋ ಅನ್ನೋ ಒಂದು ಚಿಂತೆ ನಿಮ್ಮ ಮೈಂಡಲ್ಲಿ ಬರೋಕ್ಕೆ ಬಿಡಬೇಡಿ. ಅಂದ್ಕೊಳ್ಳೋರು ಯಾವತ್ತಿದ್ರೂ ಅಂದ್ಕೊಂಡೇ ಅನ್ಕೋತಾರೆ, ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬಾರ್ದು. ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಟ್ಟು ನಿಮ್ಮ ಡ್ರೀಮ್ ಏನು, ನೀವು ಯಾವುದ್ರಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ದೀರಾ ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಿ, ಆದಷ್ಟು ಬೇಗ ಬೇಗ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಲೈಫ್ ಅನ್ನೋದು ತುಂಬ ಅನ್ಪ್ರಿಡಿಕ್ಟೆಬಲ್, ಯಾವಾಗ ಏನಾಗುತ್ತೆ ಅನ್ನೋದು ಯಾರೂ ಕೂಡ ಗೆಸ್ ಮಾಡೋಕ್ಕಾಗಲ್ಲ. ಆ ಥರ ಇದ್ಮೇಲೆ ನಾವ್ಯಾಕೆ ಬೇರೆಯವ್ರು ಏನು ಅನ್ಕೋತಾರೆ ಅನ್ನೋದನ್ನ ಯೋಚನೆ ಮಾಡಬೇಕು. ಒಂದು ಸಲ ಕುತ್ಕೊಂಡು ಯೋಚನೆ ಮಾಡಿ ಸಾಕು, ನಿಮಗೆ ನಿಮ್ಮ ಆನ್ಸರ್ ಏನು ಅಂತ ಗೊತ್ತಾಗುತ್ತೆ. ಬೇರೆಯವ್ರು ಅನ್ಕೊಳ್ಳೋದ್ರಿಂದ ನಾವು ನಮ್ಮ ಡ್ರೀಮ್ಸ್ನ ಯಾವತ್ತೂ ಕೆಳಗಡೆ ಬಿಡಬಾರ್ದು ಅಲ್ವಾ. ಯಾವತ್ತೂ ನಿಮ್ಮ ಮೇಲೆ ನಿಮಗೆ ನಂಬಿಕೆ ವಿಶ್ವಾಸ ಇರಲಿ, ಆ ದೇವ್ರ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ, ನಿಮ್ಮ ಮನೆಯವ್ರ ಸಪೋರ್ಟ್ ಕೂಡ ನಿಮಗೆ ಖಂಡಿತ ಸಿಗುತ್ತೆ ಅಂತ ಹೇಳ್ತೀನಿ. ಈ ಯೂಟ್ಯೂಬ್ ಮಾತ್ರ ಅಲ್ಲ, ಎಲ್ಲ ಪ್ಲಾಟ್ಫಾರ್ಮಲ್ಲೂ ಕೂಡ ತುಂಬಾ ಕಷ್ಟ ಇದೆ, ತುಂಬಾ ಟಫ್ ಕಾಂಪಿಟೇಷನ್ಸ್ ಇದೆ. ನಾವು ನಮ್ಮ ಕನಸಿನ ಜೊತೆಗೆ ನಮ್ಮ ಎದುರಾಳಿ ಜೊತೆ ನಾವು ಕಾಂಪೀಟ್ ಮಾಡಬೇಕಾಗಿರುತ್ತೆ. ನಾವು ಯಾವುದೇ ಒಂದು ಹೊಸ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಅದರಲ್ಲಿ ಏನಾದರೂ ಒಂದು ಯುನಿಕ್ ಅನ್ನೋದಿರಬೇಕು, ವಿಶೇಷತೆ ಅನ್ನೋದಿರಬೇಕು. ಹಾಗಾದ್ರೆ ಅಷ್ಟೇ ನಾವು ನಮ್ಗೆ ಎಲ್ರಿಗೂ ಇಷ್ಟ ಆಗ್ತೀವಿ. ಎಲ್ಲರೂ ಮಾಡೋ ರೀತಿನೇ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗ್ತೀವಿ ಅಲ್ವಾ. ಹಾಗಾಗಿ ಏನಾದರೂ ಒಂದು ವಿಶೇಷತೆನ ಇಟ್ಕೊಂಡು ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ.
ಆದಷ್ಟು ನಾನಿವಾಗ ನೋಡಿರೋ ರೀತಿ ಹೇಳ್ಬೇಕು ಅಂತಂದರೆ ಎಲ್ರಿಗೂ ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಥಿಂಕಿಂಗ್ ಇದ್ದೇ ಇರುತ್ತೆ. ನಿಮ್ಗೇನಾದರೂ ಆ ಥರ ಥಿಂಕಿಂಗ್ ಇತ್ತು ಅಂತಂದರೆ ಫಸ್ಟು ನೀವು ಯೂಟ್ಯೂಬ್ ಅಂದರೆ ಏನು, ಯೂಟ್ಯೂಬಲ್ಲಿ ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು, ಯೂಟ್ಯೂಬಲ್ಲಿ ಯಾವ ರೀತಿ ಪಾಲಿಸಿ ಇದೆ, ಯಾವ ರೀತಿ ಚಾಲೆಂಜಸ್ ಇದೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ. ನೀವು ಇದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ಟೆಕ್ ಚಾನಲ್ಸ್ನ ಫಾಲೋ ಮಾಡಬೇಕಾಗಿರುತ್ತೆ. ಕನ್ನಡದಲ್ಲಿ ಟೆಕ್ ಟೆಕ್ ಚಾನಲ್ಸ್ ಅಂತ ತುಂಬ ಇದ್ದಾವೆ. ಅದರಲ್ಲಿ ಯಾರ್ದಾದ್ರೂ ಒಂದು ಇಬ್ರದ್ದು ನಿಮಗೆ ಯಾರ್ದು ಅರ್ಥ ಆಗುತ್ತೆ ಒಂದು ಎರಡು ಮೂರು ಜನದನ್ನೆಲ್ಲ ನೀವು ಫಾಲೋ ಮಾಡಿ. ಫಸ್ಟು ಒಂದು ಪಾಯಿಂಟ್ಸ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಂಟೆಂಟ್ ಕೊಡಬೇಕು, ನಾವು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ತುಂಬ ಮೆಥಡ್ಸ್ ಇದೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೀವು ಒಂದು ವಾರ ಯೂಟ್ಯೂಬ್ನ ಡೀಪ್ ಸ್ಟಡಿ ಮಾಡಿ ನಂತರ ಯೂಟ್ಯೂಬ್ಗೆ ಬನ್ನಿ ಅಂತ ಹೇಳ್ತೀನಿ ನಾನು. ಇದಿಷ್ಟು ನಾನು ಯಾಕೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಇವಾಗ ನೆಕ್ಸ್ಟು ನನ್ನ ಪರಿಚಯ ಅಂದರೆ ನನ್ನ ಇಂಟ್ರೊಡಕ್ಷನ್ ಅಂತ ಬಂದರೆ, ನಮ್ಮ ಮೊದಲಿಗೆ ನನ್ನ ಹೆಸರು ಐಶ್ವರ್ಯ ಅಂತ. ನನಗೆ ಟೀಚಿಂಗ್ ಪ್ರೊಫೆಷ್ನಲ್ ಇಷ್ಟ ಅಂತ ನಾನು ಬಿ ಎಸ್ ಸಿ ಬಿ ಎಡ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಆದರೆ ನೀವೆಲ್ಲ ಅನ್ಕೋಬೋದು, ಆದರೂ ನಾನು ಯಾಕೆ ಟೀಚಿಂಗ್ ಮಾಡೋಕ್ಕೆ ಹೋಗ್ತಿಲ್ಲ ಅಂತ. Because ಯಾಕಂದರೆ ನನ್ನ ಎಜುಕೇಷನ್ ಕಂಪ್ಲೀಟ್ ಆಗ್ತಿದ್ದಂಗೆ ನನಗೆ ಮದುವೆ ಫಿಕ್ಸ್ ಆಯಿತು. ನಾನಿವಾಗ ಮದುವೆ ಆಗಿ ಜಸ್ಟ್ ಒಂದು ಟೆನ್ ಮಂತ್ಸ್ ಆಗಿದೆ ಅಷ್ಟು, ಒನ್ ಇಯರ್ ಕೂಡ ಕಂಪ್ಲೀಟ್ ಆಗಿಲ್ಲ. ಜಸ್ಟ್ ಒಂದು ಟೆನ್ ಮಂತ್ಸ್ಗೆ ಇನ್ನೂ ಫಿಫ್ಟೀನ್ ಡೇಸ್ ಕಮ್ಮಿ ಇದೆ ಅಂತಲೇ ಹೇಳ್ಬೋದು ಅಷ್ಟೇ. ಹೆಣ್ಮಕ್ಳು ಅಂದಮೇಲೆ ಅವರಿಗೆ ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ ಇದ್ದೇ ಇರುತ್ತೆ ಅಲ್ವಾ? ಆ ಒಂದು ಕಾರಣದಿಂದ ನಾನು ಟೀಚಿಂಗ್ಗೆ ಹೋಗೋಕ್ಕಾಗ್ತಿಲ್ಲ ಅಷ್ಟೇ. ಅದು ಬಿಟ್ಟರೆ ಮನೆಯವ್ರು ಕಳಿಸ್ತಿಲ್ಲ, ಇಲ್ಲ ನನಗೆ ಇಷ್ಟ ಇಲ್ಲ, ಇಲ್ಲಾಂದರೆ ಹಸ್ಬೆಂಡ್ ಯಾಕೋ ಇವ್ರನ್ನ ಟೀಚಿಂಗ್ ಪ್ರೊಫೆಷನಲ್ಗೆ ಕಳಿಸ್ತಿಲ್ವೇನೋ ಅಂತ ನೀವೆಲ್ಲ ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ. ನನಗೆ ಆದಂಥ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ನಾನು ನನ್ನ ಟೀಚಿಂಗ್ಗೆ ನಾನು ಮತ್ತೆ ಹೋಗೇ ಹೋಗ್ತೀನಿ. ಯಾಕಂದರೆ ಅದು ನನ್ನ ಟೀಚಿಂಗ್ ಪ್ರೊಫೆಷ್ನಲ್ ಅನ್ನೋದು ನನಗೊಂದು ಡ್ರೀಮ್ ಥರ ಇದೆ ಮುಂಚೆಯಿಂದನೂ. ಅದಕ್ಕೋಸ್ಕರ ಅಂತಲೇ ನಾನು ಇಲ್ಲ ನನ್ನ ಬಿ ಎಸ್ ಸಿ ಬಿ ಎಡ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಿದ್ದು. ಮದುವೆ ಆಯಿತು ಒಂದು ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ ಅಷ್ಟೇನೆ. ಬಟ್ ಮುಂದೆ ಒಂದಿನ ನಾನು ಆ ಡ್ರೀಮ್ನ ಕೂಡ ಕಂಪ್ಲೀಟ್ ಮಾಡ್ಕೋತೀನಿ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಇನ್ನು ನನ್ನ ಹಸ್ಬೆಂಡ್ ಮನೆ ಇರೋದು ಹಾಸನಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನನ್ನ ತವ್ರ ಮನೆ ಕೂಡ ಇರೋದು ಹಾಸನಲ್ಲೇ. ಬಟ್ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಸೆಟಲ್ ಆಗಿರೋದು ಮಂಡ್ಯದಲ್ಲಿ. ಅಂದರೆ ನಮ್ಮ ತಂದೆಯವರು ತುಂಬ ಚಿಕ್ಕ ವಯಸ್ಸಲ್ಲೇ ಮಂಡ್ಯದಲ್ಲಿ ಹೋಗಿ ಸೆಟಲ್ ಆದರು. ಬಟ್ ಇಲ್ಲಿ ಹಾಸನಲ್ಲೇ ಎಲ್ಲ ಥರ ಪ್ರಾಪರ್ಟೀಸ್ ಎಲ್ಲ ಇದೆ, ಬಟ್ ಮಂಡ್ಯದಲ್ಲೇ ಇದೀವಿ ಅಷ್ಟೇನೆ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನಾನು ಮಂಡ್ಯದಲ್ಲೇನೆ. ಆದರೆ ಇವಾಗ ಹಣೆ ಬರೋ ನೋಡಿ, ನೆಕ್ಸ್ಟು ನೀನು ಇಲ್ಲಿಗೆ ಬರಬೇಕು ಅನ್ನೋ ರೀತಿಲಿ ನಾನು ಮದುವೆ ಆಗಿದ್ದು ಮಾತ್ರ ಹಾಸನ್ಗೆ. ಇವಾಗ ಮಂಡ್ಯ ಲೈಫ್ ಹೇಗಿದೆ, ಅಲ್ಲಿ ಕಲ್ಚರ್ ಹೇಗಿದೆ ಅನ್ನೋದೆಲ್ಲ ನಾನು ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಹಾಸನ್ಗೆ ಎಂಟ್ರಿ ಕೊಟ್ಟಿದ್ದೀನಿ, ಮತ್ತು ಇಲ್ಲಿ ಕಲ್ಚರ್ ಏನಿದೆ, ಇಲ್ಲಿ ಲೈಫ್ ಸ್ಟೈಲ್ ಏನಿದೆ ಅದನ್ನೆಲ್ಲ ಇವಾಗ ಅಡ್ಜಸ್ಟ್ ಮಾಡ್ಕೋತಿದ್ದೀನಿ ನಾನು. ನೀವು ಯಾರಾದರೂ ನನ್ನ ಒಂದು ಮಿನಿ ವ್ಲಾಗ್ಸ್ನ ನೋಡ್ತಿದ್ರೆ ಗೊತ್ತಾಗುತ್ತೆ ನಿಮಗೆ, ನಾನು ಮಂಡ್ಯ ಹಾಸನ್ ಎರಡು ಕಡೆನೂ ಇರ್ತೀನಿ. ಯಾಕಂದರೆ ಅಲ್ಲಿ ನನ್ನ ಫ್ಯಾಮಿಲಿ ಅಂದರೆ ನನ್ನ ತಮ್ಮ, ಅಮ್ಮ, ಅಪ್ಪ ಎಲ್ಲ ಇದ್ದಾರೆ. ಇಲ್ಲಿ ನನ್ನ ಗಂಡ, ನನ್ನ ಮನೆ ಎಲ್ಲ, ಅತ್ತೆ ಮಾವ ಇಲ್ಲಿ ಎಲ್ಲ ಇದ್ದಾರೆ. ಎರಡು ಕಡೆನೂ ಕೂಡ ನಾನು ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀನಿ. ಸದ್ಯಕ್ಕೆ ನನ್ನ ಬಗ್ಗೆ ಇಷ್ಟು ಇನ್ಫಾರ್ಮೇಷನ್ ಸಾಕು ಅಂತ ಅನ್ಕೋತೀನಿ. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಈ ಒಂದು ವಿಡಿಯೋನ ಶುಕ್ರವಾರ ಶೂಟ್ ಮಾಡ್ತಿರೋದ್ರಿಂದ ನಮ್ಮ ಮನೇಲಿ ಶುಕ್ರವಾರ ವಾರ ಮಾಡುವಂತಹ ಪದ್ಧತಿ ಇದೆ. ಅದಕ್ಕೆ ನಾನು ದೇವರನ್ನ ಅಲಂಕಾರ ಮಾಡಿಕೊಂಡು ನಿಮ್ಮ ಜೊತೆ ನನ್ನ ಬಗ್ಗೆ ಶೇರ್ ಮಾಡ್ಕೊತಿದ್ದೀನಿ.
ಎಲ್ರ ಮನೇಲೂ ವಾರಗಳನ್ನ ಅವ್ರವ್ರ ಪದ್ಧತಿ ಪ್ರಕಾರ ಮಾಡ್ತಾರೆ. ಹಾಗೆ ನಮ್ಮ ಮನೇಲಿ ವಾರದಲ್ಲಿ ಎರಡು ದಿನ ವಾರ ಮಾಡ್ತೀವಿ, ಒಂದು ಶುಕ್ರವಾರ ಮತ್ತೊಂದು ಶನಿವಾರ. ಹಾಗೆ ನಾವು ವಾರನ ಮಾರ್ನಿಂಗ್ ಟೈಮ್ ಮಾಡಕ್ಕೆ ಹೋಗಲ್ಲ, ಯಾಕಂದರೆ ನಾನು ನನ್ನ ಹಸ್ಬೆಂಡ್ ಒಟ್ಟಿಗೆ ಪೂಜೆ ಮಾಡೋದ್ರಿಂದ ಅವರು ಕೆಲಸದಿಂದ ಬರೋದು ಸಂಜೆ ಆಗುತ್ತೆ. ಅದಕ್ಕೋಸ್ಕರ ನಾವು ಸಂಜೆ ಪೂಜೆನ ಮಾಡ್ಕೋತೀವಿ. ಅವರು ಬರೋಷ್ಟರಲ್ಲಿ ನಾನು ದೇವರಿಗೆ ಅಲಂಕಾರ ಮಾಡಿಕೊಂಡು ನೈವೇದ್ಯ ರೆಡಿ ಮಾಡ್ಕೊಂಡಿರ್ತೀನಿ. ಅವರು ಬಂದ ತಕ್ಷಣ ಫ್ರೆಶ್ ಅಪ್ ಆಗ್ತಾರೆ, ನಂತರ ಇಬ್ಬರು ಒಟ್ಟಿಗೆ ಪೂಜೆನ ಮುಗಿಸ್ಕೋತೀವಿ. ವಾರಗಳಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಪೂಜೆ ಮಾಡೋದ್ರಿಂದ ಆ ಮನೆಗೆ ಶ್ರೇಯಸ್ಸು ಜಾಸ್ತಿ ಅಂತ ಹೇಳ್ತಾರೆ. ನಾನು ಮುಂಚೆ ಎಲ್ಲ ದೇವ್ರ ಪೂಜೆ ಅಷ್ಟೊಂದೆಲ್ಲ ಮಾಡಕ್ ಹೋಗ್ತಿರ್ಲಿಲ್ಲ. ಕಷ್ಟ ಬಂದಾಗ್ಲೇ ಅಲ್ವಾ ನಾವು ದೇವ್ರನ್ನ ನೆನ್ಪು ಮಾಡ್ಕೊಳ್ಳೋದು. ಆ ಥರ ಒಂದು ಕಷ್ಟ ಬಂದಾಗ್ಲೇ ನಾನು ದೇವ್ರಿಗೆ ಅಡಿಕ್ಟ್ ಆಗಿದ್ದು, ಪೂಜೆ ಎಲ್ಲ ಮಾಡಿದ್ದು. ಆ ದೇವರು ನನ್ನ ಕಷ್ಟ ಎಲ್ಲ ದೂರ ಮಾಡಿ ನನ್ನ ಮನಸ್ಸಿಗೆ ನೆಮ್ಮದಿನ ತಂದುಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಒಂದು ಲೈಫ್ ಅಂದಮೇಲೆ ಕಷ್ಟ ಸುಖ ಎರಡೂ ಇರುತ್ತೆ ಅಲ್ವಾ. ಇವೆರಡನ್ನು ನಾವು ಫೇಸ್ ಮಾಡಬೇಕು ಅಂದರೆ ಕಾಣದೇ ಇರುವಂತಹ ಶಕ್ತಿ ಒಂದು ನಮ್ಮ ಜೊತೆ ಇದ್ದರೆ ಒಳ್ಳೆಯದು ಅಂತ ಅನ್ಕೋತೀನಿ. ನಾವು ನಮ್ಮ ಲೈಫಲ್ಲಿ ಮನುಷ್ಯರ ಮೇಲೆ ಐವತ್ತು ಪರ್ಸೆಂಟ್ ನಂಬಿಕೆ ಇಟ್ಟರೆ ಕಾಣದ ಶಕ್ತಿಯಾದಂತಹ ಆ ದೇವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡಬೇಕು. ಈ ಥರ ಇದ್ದರೆ ಮಾತ್ರ ನಾವು ಏನಾದರೂ ಒಂದು ಅಚೀವ್ ಮಾಡೋಕ್ಕಾಗುತ್ತೆ ಅಲ್ವಾ. ಆದಷ್ಟು ಆ ದೇವ್ರ ಮೇಲೆ ನಂಬಿಕೆ ಇಡಿ, ಆ ದೇವ್ರನ್ನ ಆರಾಧಿಸಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸ youtubersಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಆ ಥರ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ thank you for watching, thank you all.